ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತ ಎಂಟನೆಯ ಪದ್ಯ. ಆ ಪದ್ಯ ಹೀಗಿದೆ. ತೆರೆಗಳ ಬಂಬಲಂಮಿಳಿರುವ ಕೇತನ ರಾಜಿಗಳೊಳ್ ಓಳಿವೆಟ್ ಓಳಿವಟ್ಟ ಬೆಳ್ನೊರೆಗಳ ಬಂಡ ನೆತ್ತಿಸಿದ ಬೆಳುಗೊಡೆಗಳ್ ಮಕರಂಗಳಂ ಭಯಂಕರ ಕರಿಗಳ್ ತೆರಂಬೊಳೆವ ಮೀಂಗಳನ್ನು ಮೀಂಗಳನ್ನು ಉಳುಕುವ ಕೈದುಗಳು ನಿರಾಕರಿಸಿರೆ ಮೇರೆದಪ್ಪಿ ಕವಿದತ್ತು ನರಾಧಿಪ ಸೈನ್ಯ ಸಾಗರಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ತೆರೆಗಳ ಬಂಬಲಂ ಮಿಳಿರುವ ಕೇತನ ರಾಜಿಗಳೋಳ್ ಓಳಿವಟ್ಟ ಬೆಳ್ನೊರೆಗಳ ಪಿಂಡ ನೆತ್ತಿಸಿದ ಬೆಳ್ಗೊಡೆಗಳ್ ಮಕರಂಗಳಂ ಭಯಂಕರ ಕರಿಗಳ ತೆರಂಬ ತೆರಂಬೊಳೆವ ಮೀಂಗಳ್ ಉಳುಕುವ ಕೈದುಗಳು ನಿರಾಕರಿಸಿ ಮೇರೆದಪ್ಪಿ ಕವಿದತ್ತು ನರಾಧಿಪ ಸೈನ್ಯ ಸಾಗರಂ. ಇದರ ಅರ್ಥ ಹೀಗಿದೆ. ತೆರೆಗಳ ಬಂಬಲಂ ಮಿಳಿರುವ ಕೇತನ ರಾಜಿಗಳು. Pampa ಈ ಪದ್ಯದಲ್ಲಿ ದ್ರೌಪದನ ದ್ರುಪದನ ಸೈನ್ಯದ ಮತ್ತು ಸಾಗರದ ವರ್ಣನೆಯನ್ನು ಒಟ್ಟೊಟ್ಟಾಗಿ ಮಾತ್ ಮಾಡ್ತಾನೆ. ಅಂದರೆ ದುರ್ಯೋಧನ ಪರವಾಗಿ ಯುದ್ಧ ಸನ್ನದ್ಧರಾದಂಥ ರಾಜರು ಮತ್ತು ರಾಜರ ಸೈನ್ಯಗಳು ಹೇಗೆ ಕಾಣಿಸ್ತಿದ್ದವು ಅಂತಂದರೆ ಒಂದು ಥರ ಸಮುದ್ರಕ್ಕೆ ಸಮಾನವಾಗಿ ಕಾಣಿಸ್ತಿದ್ದವಂತೆ. ಹೇಗೆ? ತೆರೆಗಳ ಬಂಬಲಂ, ತೆರೆಗಳ ಬಂಬಲ ಅಂದರೆ ಸಮೂಹ, ಅದು ಮಿಳಿರುವ ಕೇತನ ರಾಜಿಗಳು, ಅದು ಮಿಳಿರುವ ಅಂದರೆ ಎತ್ತಲ್ಪಟ್ಟ ಕೇತನ ರಾಜಿಗಳು. ಕೇತನ ಅಂದರೆ ಧ್ವಜ, ಧ್ವಜಗಳ ಅದರ ಸೊಗಸಿಗೆ, ಅದರ ಕಾಂತಿಗೆ ಸಮಾನವಾಗಿರಲು ಓಳಿವೆಟ್ ಓಳಿವಟ್ಟ ಬೆಳ್ನೊರೆಗಳ ಪಿಂಡ ಅದಕ್ಕೆ ಸಮಾನವಾಗಿ ಎತ್ತಿ ಎತ್ತಿಸಿದ ಬೆಳುಗೊಡೆಗಳು, ಮೇಲಕ್ಕೆ ಕಾಣುತ್ತಿರುವಂತಹ ರಾಜರ ಧವರ ಧವಳ ಛತ್ರಗಳು ಓಳಿವ ಓಳಿವಟ್ಟ ಬೆಳ್ನೊರೆಗಳ ಪಿಂಡ, ಸಾಲು ಸಾಲಾಗಿ ಬರುತ್ತಿರುವಂತಹ ನೊರೆಗಳ ಸಮೂಹಗಳು ಆಗಿರಲು, ಅಂದರೆ ರಾಜರ ಸೈನ್ಯದಲ್ಲಿ ಮೇಲಕ್ಕೆ ಎದ್ದಿರುವಂತಹ ಧ್ವಜಗಳು ಸಮುದ್ರದಲ್ಲಿ ಸಾಲು ಸಾಲಾಗಿ ಬರುತ್ತಿರುವ ತೆರೆಗಳ ಹಾಗೆ ಕಾಣಿಸಿದವಂತೆ.
ಮಕರಂಗಳು ಭಯಂಕರ ಕರಿಗಳು. ಆ ಸೈನ್ಯದಲ್ಲಿದ್ದಂತಹ ಆನೆಗಳು ಸಮುದ್ರದಲ್ಲಿರುವಂತಹ ದೊಡ್ಡ ದೊಡ್ಡ ಮಕರಗಳ ಹಾಗೆ, ಅಂದರೆ ಮೊಸಳೆಗಳ ಹಾಗೆ ಕಾಣುತ್ತಿರಲು, ತರಂಬಳುವ ಮೀನುಗಳು ತರತರವಾಗಿ ಹೊಳೆಯುವ ಮೀನುಗಳ ಹಾಗೆ ಉಳುಕುವ ಕೈದುಗಳು, ಹೊಳೆಯುವ ಆಯುಧಗಳು ಇರಲು, ನಿರಾ ಆಯುಧಗಳು ಅವುಗಳನ್ನು ನಿರಾಕರಿಸಿರಲು, ಮೀರುತ್ತಿರಲು, ಅಂದರೆ ರಾಜರ ಸೈನ್ಯದ ಸೈನ್ಯದಲ್ಲಿ ಹಾರಾಡುತ್ತಿರುವಂತಹ ಈ ಧ್ವಜಗಳ ಕಾಂತಿ ತೆರೆಗಳ ಸಮೂಹಕ್ಕೆ ತೆರೆಗಳ ಸಮೂಹವನ್ನು ಕೂಡ ಮೀರಿಸುತ್ತಿರಲು, ಹಾಗೆಯೇ ಮೇಲಕ್ಕೆ ಎತ್ತಿರುವಂತಹ ಕೊಡೆಗಳು, ಬೆಳುಗೊಡೆಗಳು ಸಮುದ್ರದಲ್ಲಿರುವಂತಹ ಬಿಳಿಯ ನೊರೆಗಳ ಸಮೂಹವನ್ನು ಮೀರಿಸುತ್ತಿರಲು, ಹಾಗೆಯೇ ಭಯಂಕರವಾದಂತಹ ಆನೆಗಳು ಸಮುದ್ರದಲ್ಲಿರುವ ಮೊಸಳೆಗಳನ್ನು ಮೀರಿಸುತ್ತಿರಲು, ತರತರವಾಗಿ ಅಂದರೆ ಫಳಫಳನೆ ಹೊಳೆಯುತ್ತಿರುವಂತಹ ಆಯುಧಗಳು ಥರತರವಾಗಿ ಹೊಳೆಯುವ ಮೀನುಗಳ ಬೆಳಗನ್ನು ಮೀರಿಸುತ್ತಿರಲು, ಮೆರೆದಪ್ಪಿತ್ತು ಮೆರೆದಪ್ಪಿ ಕವಿದಿತ್ತು ನರಾಧಿಪ ಸೈನ್ಯ ಸಾಗರಂ. ಸಾಗರವನ್ನೇ ಮೀರಿಸಿ ಕೌರವನ ಮತ್ತು ಕೌರವನ ಬೆಂಬಲಿಗರ ಸೈನ್ಯವು ಅಂದು ರೋಷಾವೇಶವಾಗಿ ಕಾಣುತ್ತಾ ಇತ್ತು ಎನ್ನುವುದು ಇದರ ಒಟ್ಟು ಭಾವ.